ಕೂಲಿ ಕೆಲಸಕ್ಕೆ ಹೋಗಿ ಬರುವಷ್ಟರಲ್ಲಿ ಮನೆಯಲ್ಲಿದ್ದ ಮಗ ಕಾಣೆ. ಮಗನನ್ನ ಹುಡುಕಿ ಕೊಡುವಂತೆ ದೂರು. ಮಗನನ್ನ ಕಳೆದುಕೊಂಡು ಕಣ್ಣೀರು ಹಾಕುತ್ತಿರೋ ಮಹಿಳೆ. ಹೌದು, ಸರೋಜಾ ತಿಪ್ಪಣ್ಣ ಪವಾರ್ ಎಂಬ ಈ ಮಹಿಳೆ ಕಣ್ಣೀರು ಹಾಕುತ್ತಿರುವುದು ಹದಿನಾರು ವರ್ಷದ ತನ್ನ ಮಗ ಕಾಣೆಯಾಗಿರೋ ಬಗ್ಗೆ. ಶಿಗ್ಗಾಂವ್ ತಾಲೂಕು ದುಂಡಸಿ ಗ್ರಾಮದ ಈ ಮಹಿಳೆ ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಮುರಳೀಕೃಷ್ಣ ಮತ್ತು ಪ್ರವೀಣ್ ಎಂಬ ಇಬ್ಬರು ಮಕ್ಕಳನ್ನ ಹೊಂದಿರುವ ಸರೋಜಮ್ಮ ತಮ್ಮ ಹಿರಿಯ ಮಗ ಮುರಳೀಕೃಷ್ಣ ಬಿಕಾಂ ವ್ಯಾಸಂಗ ಮಾಡ್ತಿದ್ದಾರೆ. ಇನ್ನು ಕಿರಿಯ ಮಗ ಪ್ರವೀಣ್ಗೆ ಹದಿನಾರು ವರ್ಷ ಆರು ತಿಂಗಳು. ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರತಿದಿನದಂತೆ ಜೀವನೋಪಾಯಕ್ಕೆ ಕೂಲಿ ಕೆಲಸಕ್ಕೆ ತನ್ನ ಗಂಡನ ಜೊತೆಗೆ ಹೋಗುತ್ತಾರೆ. ಇತ್ತ ದೊಡ್ಡ ಮಗನಿಗೆ ಕಾಲೇಜಿಗೆ ಹೋಗಲು ಹೇಳಿ ಚಿಕ್ಕ ಮಗ ಪ್ರವೀಣ್ಗೆ ನೀನು ಮನೆಯಲ್ಲೇ ಇರುವಂತೆ ಹೇಳಿ ಹೋಗ್ತಾರೆ. ಅದೇ ದಿನ ಮಧ್ಯಾಹ್ನ ಬಂದು ನೋಡಿದ್ರೆ ಮನೆಯಲ್ಲಿ ಕಿರಿಮಗ ಪ್ರವೀಣ್ ಇರಲಿಲ್ಲ. ಹಿರಿಯ ಮಗನಿಗೆ ಕರೆ ಮಾಡಿ ಕೇಳಿ ಊರಿನ ಸುತ್ತಮುತ್ತ ಹುಡುಕಾಡಿದರೂ ಎಲ್ಲೂ ಕಾಣಿಸಲಿಲ್ಲ ಪ್ರವೀಣ್. ನಂತರ ಮನೆಗೆ ಬಂದು ಅವನ ಬಟ್ಟೆಗಳನ್ನ ನೋಡಿದಾಗ ನಾಲ್ಕು ಜೊತೆ ಬಟ್ಟೆಗಳನ್ನ ತೆಗೆದುಕೊಂಡು ಹೋಗಿರುವುದು ಗೊತ್ತಾಗುತ್ತದೆ. ಆದರೆ ಎಲ್ಲಿಗೆ ಹೋಗಿದ್ದಾನೆ ಎಂದು ತಿಳಿದಿಲ್ಲ, ಯಾರಿಗೂ ಹೇಳಿಯೂ ಇಲ್ಲ ಎಂದು ತಾಯಿ ರೋಧಿಸುತ್ತಿದ್ದಾರೆ. ನಂತರ ಆತನ ಸ್ನೇಹಿತರನ್ನ ವಿಚಾರಿಸ್ತಾರೆ. ತಮ್ಮ ಸಂಬಂಧಿಕರ ಊರುಗಳಿಗೆ ಎಲ್ಲರಿಗೂ ಫೋನ್ ಮಾಡಿ ತಿಳಿದುಕೊಂಡರೂ ಅಲ್ಲಿಯೂ ಪ್ರವೀಣ್ ಹೋಗಿಲ್ಲ. ಎಸ್ ಎಸ್ ಎಲ್ ಸಿ ಓದುತ್ತಿದ್ದ ಪ್ರವೀಣ್ ನಾಲ್ಕು ವಿಷಯಗಳಲ್ಲಿ ಫೇಲ್ ಆಗಿದ್ದ. ನಂತರ ಮತ್ತೆ ಕಟ್ಟಿ ಪರೀಕ್ಷೆ ಬರೆದು ಬಂದಿದ್ದ. ಎಲ್ಲೂ ಪ್ರವೀಣ್ ಸಿಗದೆ ಹೋದಾಗ ತಮ್ಮ ಹಿರಿಯ ಮಗನನ್ನ ಕರೆದುಕೊಂಡು ತಮ್ಮ ಸಂಬಂಧಿಕರ ಊರುಗಳಾದ ಹುಬ್ಬಳ್ಳಿ, ಮುಂಡಗೋಡ, ಶಿರಸಿ, ಅಗಡಿ, ತಡಸ, ಯಲುಗೆಗಳಲ್ಲಿ ವಿಚಾರಿಸುತ್ತಾರೆ. ಅಲ್ಲದೆ ಹುಬ್ಬಳ್ಳಿ ಮುಂಡಗೋಡಕ್ಕೆ ಮಾರ್ಕೆಟ್ನಲ್ಲಿ ಹುಡುಕಾಡಿ ಬಂದಿರ್ತಾರೆ. ಎಲ್ಲೂ ಸಿಗದೇ ಇದ್ದಾಗ ತಡಸ್ ಪೊಲೀಸ್ ಠಾಣೆಯಲ್ಲಿ ತನ್ನ ಮಗ ಕಾಣೆಯಾಗಿದ್ದಾನೆ, ಹುಡುಕಿಕೊಡಿ ಎಂದು ದೂರನ್ನ ಕೊಟ್ಟಿದ್ದಾರೆ. ನಾಲ್ಕೂವರೆ ಫೂಟ್ ಎತ್ತರ, ಗೋಧಿ ಕೆಂಪು ಮೈಬಣ್ಣ, ಸಾಧಾರಣ ಮೈಕಟ್ಟು, ದುಂಡು ಮುಖವನ್ನ ಹೊಂದಿದ್ದು ಹಣೆಯ ಮೇಲೆ ಹಳೆ ಗಾಯದ ಕಲೆ ಇದೆ. ಮನೆಯಿಂದ ಹೋಗುವಾಗ ಕಪ್ಪು ಬಣ್ಣದ ಟಿ ಶರ್ಟ್, ಜೀನ್ಸ್ ಪ್ಯಾಂಟ್ ಧರಿಸಿರ್ತಾನೆ. ಈತ ಎಲ್ಲಿಯಾದರೂ ಕಾಣಿಸಿದ್ರೆ ಏಳು ಏಳು ಆರು ಸೊನ್ನೆ ಮೂರು ಎರಡು ಮೂರು ಏಳು ಒಂದು ಒಂದು ಈ ನಂಬರ್ಗೆ ತಿಳಿಸಿ ಎಂದು ತಾಯಿ ಸರೋಜಮ್ಮ ಕಣ್ಣೀರು ಹಾಕಿದ್ದಾರೆ. ಒಂದು ವೇಳೆ ನಿಮಗೆ ಎಲ್ಲಾದರೂ ಈ ವ್ಯಕ್ತಿಯ ಗುರುತು ಸಿಕ್ಕಲ್ಲಿ ಈ ನಂಬರ್ಗೆ ಸಂಪರ್ಕಿಸಿ.
ಯಾವ ಊರು ಅಕ್ಕಾರ?
ಧುಣಸಿ ತಾಂಡೆ.
ನಿಮ್ಮ ಯಜಮಾನ್ರ ಹೆಸರು ರೀ?
ತಿಪ್ಪಣ್ಣ.
ಹೌದ್ರಿ. ಏನು ಮಾಡ್ತೀರಿ ಕೆಲಸ?
ನಾವು ಕೂಲಿ ಮಾಡ್ತೇವಣ್ಣ.
ಹೌದ್ರಿ.
ಹ್ಞೂ ರೀ.
ಈಗ ನಿಮ್ಮ ಮಗ ಎಷ್ಟು ದಿನ ಆತ್ರಿ ಹೋಗಿ?
ಐದು ದಿವಸ ಆಯ್ತು ರೀ ಅಣ್ಣ.
ವಯಸ್ಸು ಎಷ್ಟು ರೀ ಅವಂಗೆ?
ಹದಿನಾರು ವರ್ಷ ಆರು ತಿಂಗಳು.
ಹೌದ್ರಿ.
ಹ್ಞೂ ರೀ.
ಅವನ ದೊಡ್ಡ ಮಗ ರೀ?
ಸಣ್ಣ.
ಕಲಿತಿದ್ನನ್ರಿ ಏನು ಬಿಟ್ಟಿದ್ದ ರೀ ಅಕ್ಕ?
ಎಸ್ ಎಲ್ ಸಿ ಸಾಲಿಗೆ ಹೋಗ್ತಿದ್ದ ಅಣ್ಣ, ಫೇಲ್ ಆಗಿದ್ದ. ಮತ್ತು ಆಮೇಲೆ ಎಕ್ಸಾಮ್ ಕಟ್ಟಿ ಎಕ್ಸಾಮ್ ಬರ್ದಾನ ಅಣ್ಣ, ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ಎಕ್ಸಾಮ್.
ಇಂಗ್ಲೀಷ್ ಮೀಡಿಯಮ್ ಹೋಗಿದ್ನ ರೀ?
English medium.
ಮನ್ಯಾಗ ಏನಾರ ಅಂದಿದ್ರಿ?
ಏನಂದಿಲ್ಲ ರೀ ಅಣ್ಣ.
ಏನಾರ ಹೇಳಿ ಹೋಗ್ಯಾನನ್ರಿ?
ಏನೇನು ಹೇಳಿಲ್ಲ ರೀ ಅಣ್ಣಾರ.
ಹೌದ್ರಿ.
ಹ್ಞೂ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಿ ಅಕ್ಕಾರ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇವಣ್ಣ ಗುರುವಾರ ದಿವಸ.
ಗುರುವಾರ ಕೊಟ್ಟಿರಿ?
ಇಪ್ಪತ್ತೇಳನೇ ತಾರೀಕು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೀವಿ ರೀ.
ಏನಂದ್ರಿ?
ಹುಡುಕ್ತೇವಿ ಎಲ್ಲ ಅಂತ ಹೇಳ್ಯಾರಣ್ಣ.
ಹೌದ್ರಿ?
ಹ್ಞೂ ರೀ.
ಮತ್ತು ಅದ್ರ ಬಗ್ಗೆ ಪೊಲೀಸ್ರು ಏನಾರ ಹೇಳ್ಯಾರ ರೀ?
ಏನು ಹೇಳಿಲ್ಲಣ್ಣ, ಇವತ್ತು ಬರ್ತೇವೆ ಅಂತ ಹೇಳಿದ್ರು, ಬಂದಿಲ್ಲಣ್ಣ ಇನ್ನೂ.
ಹೌದ್ರಿ?
ಹ್ಞೂ ರೀ. ಎಲ್ಲಾದರೂ ಇದ್ರೆ ಹುಡುಕ್ ಕೊಡ್ರಿ ಅಣ್ಣ ನಮ್ಮ ಮಗ.
ಈಗ ಮಗನ ವಯಸ್ಸು ಎಷ್ಟು ಅಂದ್ರೆ ಅಕ್ಕಾರ?
ಹದಿನಾರು ವರ್ಷ ಆರು ತಿಂಗಳು ಅಣ್ಣ.
ಈಗ ನಿಮ್ಮ ಯಜಮಾನ್ರಲ್ಲಿ ಅದಾರ ಅಕ್ಕಾರ?
ಅವ್ರ ಊರಾಗಿದಾರಣ್ಣ.
ಹೌದ್ರಿ?
ಹ್ಞೂ ರೀ.